Vijayapura ಜಿಲ್ಲೆಯ basavanabagewadi ತಾಲೂಕಿನ ಇವಣಿಗೆ ಗ್ರಾಮದ ಸ್ಮಶಾನದ ಪಕ್ಕದಲ್ಲಿ ನೂತನ ಅಂಗನವಾಡಿ ಕೇಂದ್ರ ನಿರ್ಮಿಸಲು ಮುಂದಾಗಿದ್ದು ಖಂಡನೀಯ. ಕೂಡಲೇ ಬೇರೆಡೆ ಸ್ಥಳಾಂತರಿಸುವಂತೆ ಆಗ್ರಹಿಸಿ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ನರಸಲಿಗೆ ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಈ ವಿಷಯ ತಿಳಿಯುತ್ತಿದ್ದಂತೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ದೇಸಾಯಿ ಸ್ಥಳಕ್ಕೆ ಭೇಟಿ ನೀಡಿದರು. ಈ ವೇಳೆ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳೊಂದಿಗೆ ಕೆಲಕಾಲ ಮಾತಿನ ಚಕಮಕಿಯೂ ಕೂಡ ನಡೆಯಿತು.
ಬೇಕೇ ಬೇಕು, ಬೇಕೇ ಬೇಕು.
ನಂತರ ಜಯ ಕರ್ನಾಟಕ ಸಂಘಟನೆ ಅಧ್ಯಕ್ಷ ಶರಣು ಹೂಗಾರ್ ಮಾತನಾಡಿ, ಇವಣಿಗೆ ಗ್ರಾಮದಲ್ಲಿ ಸ್ಮಶಾನದ ಪಕ್ಕದಲ್ಲಿ ನೂತನ ಅಂಗನವಾಡಿ ಕೇಂದ್ರ ನಿರ್ಮಿಸಲಾಗುತ್ತಿದೆ. ಕೆಲ ತಿಂಗಳ ಹಿಂದೆ ಕಾಮಗಾರಿಯನ್ನು ನಿಲ್ಲಿಸಿ ಕೂಡಲೇ ಬೇರೆ ಕಡೆ ಸ್ಥಳಾಂತರ ಸ್ಥಳಾಂತರಿಸುವಂತೆ ಆಗ್ರಹಿಸಿ ನರಸಲಿಗೆ ಗ್ರಾಮ ಪಂಚಾಯತ್ ಪಿಡಿಒ ಸುರೇಶ್ ಹಂಸನೂರ್ ಅವರಿಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಪಿಡಿಒ ಅವರು ಕಾಮಗಾರಿ ನಿಲ್ಲಿಸುವುದಾಗಿ ಲಿಖಿತ ಭರವಸೆ ನೀಡಿದ್ದರು. ಸದ್ಯ ಮತ್ತೆ ಕಾಮಗಾರಿ ಪ್ರಾರಂಭಿಸಿರುವುದು ನೋಡಿದರೆ ಹಲವು ಸಂಶಯ ಮೂಡುತ್ತಿವೆ. ಕಾಮಗಾರಿಯ ಪ್ರಕರಣದಲ್ಲಿ ಭಾಗಿಯಾದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಿಮ್ಮೆಲ್ಲರಿಗೆ ಕಂಡು ಬರ್ತಾ ಇದೆ. ಇವಣಗಿ ಗ್ರಾಮದ ವಾರ್ಡ್ ನಂಬರ್ ಎರಡು ಅಂಗನವಾಡಿ ಮಡ್ಡಿ ಪ್ಲಾಟ್ನಲ್ಲಿ ಕಟ್ಟಡ ಮಾಡುತ್ತಿದ್ದು, ಆ ಕಟ್ಟಡ ಸ್ಮಶಾನದಲ್ಲಿ ಇರುತ್ತದೆ. ಸ್ಮಶಾನದಲ್ಲಿ ಇರುವ ಕಾರಣ ಚಿಕ್ಕ ಮಕ್ಕಳು, ಗರ್ಭಿಣಿಯರು ಅಲ್ಲಿಗೆ ಹೋಗಿ ಬರಲು ತುಂಬಾ ತೊಂದರೆ ಆಗುತ್ತಿದ್ದು, ಆದ ಕಾರಣ ಮನಗಂಡು ಸಾಕಷ್ಟು ಬಾರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಅದನ್ನ ತಿರಸ್ಕರಣೆ ಮಾಡಿ ಮತ್ತು ಇದನ್ನ ಖಂಡನೀಯ ಅಂತ ಹೇಳಿ ನಾವು ಜಯ ಕರ್ನಾಟಕ ಸಂಘಟನೆ ಸಾಕಷ್ಟು ಬಾರಿ ಅಂತಂದ್ರೆ ಈಗಾಗಲೇ ಎರಡು ಬಾರಿ ಮನವಿ ಕೊಟ್ಟಿದ್ದೇವೆ.
ಏನು ಗೊತ್ತ್ರಿ?
ಮತ್ತೆ ನಿಮ್ಗೆ ಗೊತ್ತಿಲ್ಲ ಹೆಂಗ್ ಹೇಳ್ರಿ?
ನನಗೇನು ಗೊತ್ತ ನನಗೇನು ಗೊತ್ತ್ರಿ?
ಇವ್ರಿಗೆ ತಲೆ ಕೆಟ್ಟದನ್ರಿ?
ಹಾ.
ಹಾ, ಮತ್ತ ಅಂದ್ರೆ ಎಲ್ಲ ಎಲ್ಲ ನಿಮಗೆ ಗೊತ್ತದ.
ಅವ್ರ ತಲೆ ಕೆಟ್ಟದ್, ನಾನೇನು ಹೇಳೇನ್ರಿ? ನನಗೇನು ಗೊತ್ತದ?
ನೀವೇನ್ ಹೇಳತ್ತಿರಲ್ರಿ ಸರ್?
ಅಂದ್ರೆ ಏನು ಸರ್ ಇದೇನು ಸರ್ವಾಧಿಕಾರಿ ಏನ್ ಹೆಂಗ್ರಿ ಅಲ್ಲ
ಎಲ್ಲ ನೀವು ಎಲ್ಲ ನೀವೇ ಮಾತಾಡತ್ತಿರಲ್ಲ.
ಏನ್ರಿ ಡಬಲ್ ಅಲ್ರಿ ಸರ್, ಹೆಂಗ್ರಿ ಮಾತಾಡಿದ್ರಿ?
ಹಂಗಲ್ರಿ ಸರ್, ಏನಿದು ನೀವು ಒಬ್ರು ಅಧಿಕಾರಿಗಳಾಗಿ ಈ ತರ ಹೇಳಿಕೆ
ರೂಮೇನ್ಸ್ ನಿಮ್ಗೆ ಏನ್ ಅಂತ ನೀವು? ಅಲ್ರಿ, ಒಬ್ಬ ಅಧಿಕಾರಿ ಒಳಗೆ ಈ ಟೈಪ್ ಮಾತಾಡ್ತೀರಿ ಹೆಂಗ್ ಹೇಳ್ರಿ ನೀವು?
ಏನ್ ಮಾತಾಡಿ?
ಅಲ್ರಿ, ಊರ್ ಜನನೇ ಇಟ್ಟು ಕೊಟ್ಟಿದ್ರ ಇಟ್ಟು ಜನ ಬೇಡ ಅಂತ ಹೇಳ್ತಾರ.
ಏನ್ ಗೊತ್ತಿಲ್ಲ, ಏನ್ ಮಾಡ್ತಿ, ಅವ್ರ ತಲೆ ಕಟ್ಟದಂದ್ರೆ ಏನ್ರಿ ಇದು?
ನಾ ಕೆಟ್ಟದ ನೀ ಹೇಳತ್ತೀರಿ.
ಮತ್ತೆ ಏ- ಅದು ಹೌದ್ರಿ,
ನೀವೇ ಹೇಳತ್ತಲ್ಲ
ಇಲ್ಲ.
ಅವ್ರು ಕಟ್ಟ ಬರೋದು ಏನ್ರಿ ಇದು?
ಹೆಂಗ? ಅಲ್ಲಿ ಕಟ್ಬೇಕು ನಾವು.
ನೀವು ವಿಡಿಯೋ ಮಾಡತ್ತಾರ, ವಿಡಿಯೋದಾಗ ತೆಗೆದು ನೋಡ್ರಿ, ತೆಗೆದು ನೋಡ್ರಿ.
ಹಾ, ನಾ ಮಾಡ್ಸಾಕ್ತೇನ್ರಿ ಅದನ್ನ ಹಿಡಿಯೋರಿ.
ವಿಡಿಯೋದಾಗ ತೆಗೆದು ನೋಡ್ರಿ ನೀವು.
ವಿಡಿಯೋ ಮಾಡ್ಸಕತ್ತೀರ, ಅದಕ್ಕೆ ನಾವು ಬೇಕತ್ತೆ ಮಾಡ್ಸಕತ್ತೇವ್
ಹಾ, ಅಲ್ರಿ, ಒಬ್ಬ ಅಧಿಕಾರಿಯಾಗಿ ಏನು ಮಾತಾಡೋದು,
ಬೇಕತ್ತೆ ನಾವು.
ನಾವು.
ಏನ ಹೇಳೋದನ್ನ ಕೇಳಲ್ಲ ಅಂದ್ರೆ?
ವಿಡಿಯೋ ನಾವು ಬೇಕತ್ತೆ ಮಾಡ್ಸಕತ್ತೇವಿ.
ಮಾಡಿಸ್ರಿ, ಮಾಡ್ಸ್ರಿ.
ಹಾ ರೀ.
ಹಾ.
ಅಲ್ರಿ, ಊರನ್ನಾರ ಬ್ಯಾಡ ಅಂದ್ರೆ ಕಟ್ತೀರ ನೀವು?
ಅಲ್ಲ, ಊರನವ್ರಿಗೆ ಇವನಿಗೆ ಗ್ರಾಮಸ್ಥರಿಗೆ ಅನುಕೂಲ ಅಲ್ಲ.
ಈಗ ನೋಡ್ರಿ, ಈಗ ಆ ಹಂತಕ್ಕೆ ಮುಗಿಯಾಕ ಬಂದದ.
ಅದು ಅನುಕೂಲ ಆಗಂಗ ಮಾಡಿದ್ರ ಇದು ಒಳ್ಳೇದು
ಈಗ ಮುಗಿಯಾಕ ಬಂದಾಗ ಬಂದ್ ನನಗೆ ಹೇಳಿದ್ರು, ನನಗೆ
ಸರ.
ಮುಗ್ಯಾಕ್ ಬಂದಾಗಲ್ರಿ
ಮುಗಿಯಾಕ ಬಂದಿಲ್ಲ, ಅದಕ್ಕಿಂತ
ನನಗೆ
ಸಾಹೇಬ್ರ, ಮುಗ್ಯಾಕ್ ಬಂದಾಗಲ್ಲ,
ಮುಂಚಿತವಾಗಿ ಕೊಟ್ಟಿದ್ದದ.
ಯಾವ ರೋಡ್ದಾಗ ನನಗೆ ಡೆಮಾಲಿಷನ್
ಇದಕ್ಕ ನೀವೇ ರೆಸ್ಪಾನ್ಸಿಬಿಲಿಟಿ, ಇವರೇ ರೆಸ್ಪಾನ್ಸಿಬಿಲಿಟಿ, ಇವರೇ ಜವಾಬ್ದಾರಿ, ನೀವೇ ಜವಾಬ್ದಾರಿ.
ಮುಗ್ಯಾಕ್ ಬಂದಾಗಲ್ಲ. ಕೇಳ್ರಿ ನಿಮ್ ಪಂಚಾಯತಿ ಅವ್ರನ್ನ.
ಇದಕ್ಕ ಮೊದಲು ಕೊಟ್ಟಿದ್ದದ.
ಇರ್ಲ.
ಇದೇನ್ ಗುಂಡಾವರ್ತನೆ ಆಗತ್ತ ಸರ್? ನೀವು ಮಾ ಹೇಳೋದು ಈಗ ಇವ್ ಹೇಳಿಕೆಗಳು ಗುಂಡಾವರ್ತನೆ ಆಗತ್ತ.
ಆಯ್ತು ನೋಡ್ರಿ.
ನನಗೆ ಅವ್ರಿಗೆ ಗೊತ್ತೇನೋ, ನನಗೇನು ಗೊತ್ತೇನೋ ಅಂತ ನೀವು ಮೇಲಾಧಿಕಾರಿಯಾಗಿ ಅವ್ರ ಸಮಂಜಸವಾದಂತ ಉತ್ತರವನ್ನು ತೆಗಿಬೇಕು.
ಅಂಗನವಾಡಿ ಯಾವ ವಾರ್ಡಿಗೆ ಅದೆಲ್ಲ ಅವ್ರ.
ಈ ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಕಾರ್ಯಾಧ್ಯಕ್ಷ ನಿಂಗರಾಜ್ ಗೊರಗುಂಡಗಿ, ಸಿದ್ದರಾಮಪ್ಪ ಔಟಿ, ರಾಜಶೇಖರ್ ಗೊರಗುಂಡಗಿ, ಮಲ್ಲಿಕಾರ್ಜುನ ಹಳ್ಳಿ, ಆನಂದ್ ರಾಠೋಡ್, ಮಹೇಶ್ ನಾವಿ, ಗಂಗಾಧರ ಬಡಿಗೇರ್, ಪ್ರಹ್ಲಾದ್ ಬಡಿಗೇರ್, ಹನುಮಂತರಾಯ ಬಿರಾದರ್, ಲಕ್ಕಪ್ಪ ಸುಬಾನಪ್ಪನವರ್, ಗೌಡಪ್ಪ ರೆಡ್ಡಿ, ಮುತ್ತಪ್ಪ ಕುಂಬಾರ್, ಶಿವಯ್ಯ ಹಿರೇಮಠ್, ಪಾವಡೆಪ್ಪ ಪೂಜಾರಿ, ಶಿವಾನಂದ್ ಪತ್ತಾರ್ ಇನ್ನಿತರರು ಪಾಲ್ಗೊಂಡಿದ್ದರು.